ಸಾಧನೆ ಮಾಡಬೇಕು. ಒಳ್ಳೆಯವ ನಾವು ಸಂಕಲ್ಪ ಮಾಡಿದ ಮಾತ್ರಕ್ಕೆ ಒಳ್ಳೆಯವರಾಗ ಬಿಡಲಿಲ್ಲ ನಾವು. ಸಾಧನೆ ಸಂಪೂರ್ಣ ಆಗಬೇಕು. ಯಾವಾಗ ಆಗಬೇಕು? ಕಷ್ಟದ ಮಧ್ಯದಲ್ಲಿಯೇ, ಇರುವ ಕಷ್ಟಕೋಟಲೆಗಳ ಮಧ್ಯದಲ್ಲಿಯೇ ಸಾಧನೆ ಆಗಬೇಕು. ಅವನು ಸರ್ವಜ್ಞರಿ. ನಾವು ಅನ್ಕೊಳ್ತಿರ್ತೇವೆ, ಅಯ್ಯೋ ದೇವರು ಇಷ್ಟು ಮಾಡಿದ್ರೆ ಚೆನ್ನಾಗಿರ್ತೈತಪ್ಪ ಅಂದ್ರೇನು? ದೇವರ ಸರ್ವಜ್ಞತ್ವದ ಬಗ್ಗೆ ನಾವು ಶಂಕೆ ಪಡ್ತಾ ಇದ್ದೇವೆ, ಶಂಕೆ ಪಡ್ತಾ ಇದ್ದೀವಿ ನಾವು. ಏ ಇದೊಂದು ಇದ್ರೆ ಚೆನ್ನಾಗಿರ್ತಿತ್ತು, ನನಗೆ ಅದಾಗಿದ್ರೆ ಚೆನ್ನಾಗಿರ್ತಿತ್ತು, ಒಬ್ಬ ಹೆಂಡತಿ ಇದ್ದಿದ್ರೆ ನಾನು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೆ, ದೇವರು ನನಗೆ ಮದುವೆ ಮಾಡಿಸ್ಲಿಲ್ಲ, ಅಯ್ಯೋ ಒಬ್ಬ ಒಳ್ಳೆ ಮಗ ಇದ್ರೆ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೆ, ನನಗೊಂದು ಮನೆ ಇದ್ರೆ. ಸ್ವಾಮಿಗೆ ಗೊತ್ತಿದೆ, ಸರ್ವಜ್ಞನಾದ ಭಗವಂತನಿಗೆ ನನಗೇನು ಕೊಡಬೇಕು ಅಂತ ಗೊತ್ತಿದೆ. ಯಾವುದರ ಮಧ್ಯದಲ್ಲಿ ನನ್ನನ್ನಿಟ್ಟಿದ್ದಾನೋ ಅದರ ಮಧ್ಯದಿಂದಲೇ ನಾನು ಸಾಧನೆ ಮಾಡಬೇಕು. ಎದೃಚ್ಛಾ ಲಾಭದಿಂ ಪ್ರೋಚ್ಚನಾಗುವುದೇ. ಕೊಟ್ಟ ಕುದುರೆಯನ್ನ ಏರಿ ಗಡಿದಾಟಿ ಹೋಗಬೇಕು. ನನಗೆ ಆ ಕುದುರೆ ಇದ್ರೆ ಒಳ್ಳೇದು, ಈ ಕುದುರೆ ಇದ್ರೆ ಒಳ್ಳೇದು, ವಿಮರ್ಶೆ ಮಾಡ್ತಾ ಕುಳಿತುಕೊಳ್ಳೋದಲ್ಲ. ಕುದುರೆ ಕೊಟ್ಟಿದ್ದಾನೆ ಸ್ವಾಮಿ, ಏರು, ಗಡಿದಾಟು ಹೊರಡು. ಸಂಸಾರದ ಗಡಿದಾಟಿ ಹೊರಡ್ತಾ ಇರಬೇಕು ನಾವು. ಎದೃಚ್ಛಾ ಲಾಭ ತೃಷ್ಟರಾಗಬೇಕು. ಕೆಟ್ಟ ಹೆಂಡತಿ ಇದ್ದಾಳ, ಭಗವಂತನಿಗೆ ಗೊತ್ತಿದೆ, ಕೆಟ್ಟ ಹೆಂಡತಿಯನ್ನ ಕೊಟ್ಟೆ ನಿನಗೆ ಸಾಧನೆ ಮಾಡಿಸಬೇಕು ಅಂತ. ನೀನು ಮಾಡಿದ ಪಾಪಕರ್ಮದ ಫಲವಾಗಿ ಅವಳು ನಿಂತುಕೊಂಡಿದ್ದಾಳೆ. ನೀನು ಮಾಡಿದ ಪಾಪಕರ್ಮದ ಫಲವಾಗಿ ನಿನ್ನ ಮಗ.